ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಈವ್ನಿಂಗಿಂದ ವ್ಲೋಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ನನ್ನ ಫ್ರೆಂಡು ಹಾಗೆ ನನ್ನ ಹಸ್ಬೆಂಡು ಅವಳ ಹಸ್ಬೆಂಡು ಎಲ್ಲರೂ ಸೇರಿ ಜಿ ಕೆ ವಿ ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಮಾವಿನಕಾಯಿ, ಮಾವಿನ ಹಣ್ಣು ಹಾಗೆ ಹಲಸಿನಕಾಯಿ ಎಲ್ಲ ಕೂಡ ಸಿಗತ್ತೆ. ನಾವೇ ಡೈರೆಕ್ಟಾಗಿ ಗಿಡದಿಂದ ಕೀಳಿಸ್ಕೊಂಡು ತೊಗೊಂಡು ಬರ್ಬೋದು. ಅದಕ್ಕೋಸ್ಕರ ಅಲ್ಲಿಗೆ ಹೊರಟಿದ್ದೀವಿ. ಇವಾಗ ಮಧ್ಯದಲ್ಲಿ ಒಂದು ಬ್ರೇಕ್ ತೊಗೊಂಡು ಟೀ ಕುಡ್ಕೊಂಡು ಹಾಗೆಯೇ ಜಿ ಕೆ ವಿ ಕೆಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ಬಂದರೆ ನಿಮಗೆ ಮಾವಿನ ಹಣ್ಣು ಕೂಡ ಸಿಗತ್ತೆ. ಹಾಗೆಯೇ ನೀವು ಡೈರೆಕ್ಟಾಗಿ ಈ ರೀತಿ ಫಾರ್ಮಲ್ಲಿ ಹೋಗಿ ನಿಮಗೆ ಬೇಕಾದಂತಹ ಮಾವಿನಕಾಯನ್ನು ಕೊಯ್ಸ್ಕೊಂಡು ತೊಗೊಂಡು ಬರ್ಬೋದು. ಲಾಸ್ಟ್ ಟೈಮ್ ನಾವು ಹೋದಾಗ ಕೂಡ ವೀಡಿಯೋ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಈ ಸಲ ಹೋದಾಗ ಕೂಡ ಸಣ್ಣ ಸಣ್ಣ ವೀಡಿಯೋ ಕ್ಲಿಪ್ಸನ್ನು ಮಾಡಿದ್ದೀನಿ. ಹಾಂ, ಹಂಗಾರೆ ಕೊಯ್ಸ್ಕೊಳ್ಳಿ.
ಒಂದೆರಡು ಕೆ ಜಿ ಕೊಯ್ಯಿ ಮಗ, ಕೊಯ್ಸ ಯಾವ್ದಾದ್ರು ದೊಡ್ಡದ.
ನೋಡಿ ಅಲ್ಲಿ ನಮ್ಮಪ್ಪ ಅಲ್ಲಿ.
ಏ ದೋಟಿ ಕೊಟ್ಟರೆ ನಾವ್ ಹೆಂಗೆ ಕೊಯ್ಯೋದು? ಹಿಡ್ಕೊ.
ನೋಡಿ ಅಲ್ಲಿ ನಮ್ಮ ಅಲ್ಲಿ ನಮ್ಮಪ್ಪ ಮರ ಹತ್ತಿ ಮಾವಿನಕಾಯಿ ಕೊಯ್ತಿದ್ದಾರೆ.
ಮಂಜು ಮಾಮ ಹಿಡಿತಾ ಇದ್ದಾರೆ.
ಇಲ್ಲಿ ನಮ್ಮ ಮಾಮ ಹಿಡಿತಾ ಇದ್ದಾರೆ. ಇವ್ರು ನಮ್ಮಮ್ಮ, ಇವ್ರು ನಮ್ಮ ಅತ್ತೆ, ಈ ಇವ್ರು ಯಾರು ಓನರು.
ಸಾಕೆಯ ಹಣ್ಣಾಗಾದ್ರೆ ಬರೀ ಅಂತ ಗೊಜ್ಜಿಂಗು ಬತ್ಲೆ ಇದು.
ಇವಾಗ ಒಂದಷ್ಟು ಮಾವಿನಕಾಯಿ ಕೂಡ ತೊಗೊಂಡ್ವಿ, ಹಾಗೆ ಒಂದಷ್ಟು ಹಣ್ಣುಗಳನ್ನು ಕೂಡ ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಮುಂದೆ ನಾವು ಹಲಸಿನಕಾಯಿ ತೊಗೊಂಡು ಬರೋಣ ಅಂತ ಹೊರಟ್ವಿ. ಆ್ಯಕ್ಚುಲಿ ಹಲಸಿನಕಾಯಿ ಚೀಪ್ಸ್ ಮಾಡಬೇಕು ಅಂತ ತುಂಬ ಒಂದು ಐದಾರು ಹಲಸಿನಕಾಯಿ ತೊಗೊಂಡಿದ್ವಿ. ಅದಾದಮೇಲೆ ಏನಾಯ್ತು ಅನ್ನೋದನ್ನು ನೀವೇ ನೋಡ್ಬೋದು.
ಮಾವಿನಕಾಯಿ ಅಂತಾರೆ ನಮ್ಮ ಕಡೆ. ಅದಿನ್ನ ಹಣ್ಣಾಗಿಲ್ಲ, ಇನ್ನ ಕಾಯಿ ಇದೆ. ಇದಕ್ಕೆ ಕೊನೆ ಜಲ್ಲು ಕೊಯ್ಯೋದು ಕರ ಕರ ಅಂತ.
ಹಲಸಿನಕಾಯಿ ಬಕ್ಕೆ ಇದು
ನಾವು ಬಕ್ಕೆ ಹಲಸು ಒಟ್ಟು.
ಇದೆ ಇದ್ರ ವಿಡಿಯೋ ಮಾಡಿ.
ಇದಲ್ದ ಎನ್ಸು ಕಾಣ್ತಂಗೆ ಏನು ಕಾಣ್ತಾ ಇಲ್ಲ
ಫ್ರೆಂಡ್ಸ್. ಇದಕ್ಕೆ ನಮ್ಮ ಕಡೆ ಹಲಸು ಅಂತೀವಿ, ನಿಮ್ಮ ಕಡೆ ಏನಂತೀರಾ ಕಮೆಂಟ್ ಹಾಕಿ.
ಇಲ್ಲಿ ಹಲಸಿನಕಾಯಿ
ನಿಮ್ಮ ಕಡೆನೂ ಹಲಸು ಅಂದ್ರೆ ಹುಳಿ ಮಾಡಿ.
ಅಥವಾ ಅದು ಕಾಯಿದ್ರೆ
ಮಾನ್ಯತೆ ಅದಕ್ಕೆ ಕೆಳಗಿಂದ ಬರ್ತದೆ ನೋಡಿ.
ಅದು ಕಾಯಿದ್ರೆ ಅದು ಕಾಯಿದ್ರೆ ನೀವು ಚಿಪ್ಸ್ ಮಾಡ್ಬೋದು, ಹಲಸಿನಕಾಯಿ ಚಿಪ್ಸ್. ಅದಕ್ಕೆ ಖಾರ ತುಂಬ ವೆರೈಟಿ ಇರುತ್ತೆ.
ಬಕ್ಕೆನ ಸೊಳ್ಳೆ ತನಕ ಪುನಃ ಮಂಜಣ್ಣ.
ಅವ್ರಿಂಗೆ ಅದೇ ಇಷ್ಟ, ಅದಕ್ಕೆ ಅಂದೆ ಅಲ್ಲ ಫೋನ್ ಮಾಡ್ತಾಯಿದ್ರು.
ಓ ನಂಬರು ಹಾಕಿದ್ದು ಲೇಪಲ.
ಹೌದು, ಅಲ್ಲ ಹಾಕಿದ್ರು.
ಗೊತ್ತಾ?
ಇವಾಗ ಚಿಪ್ಸ್ ಮಾಡೋಕ್ಕೆ ಬೇಕು ಅಂತ ಹಲಸಿನಕಾಯಿನ ಕೊಯ್ಸ್ಕೊಂಡು ಬರ್ತಾ ಇದ್ದೀವಿ. ಬಟ್ ಮನೆಗೆ ಹೋಗಿ ನೋಡಿದ್ರೆ ಅದು ಒಂದು ಕೂಡ ಚೀಪ್ಸ್ ಆಗ್ತಾ ಇರಲಿಲ್ಲ. ಎಲ್ಲವೂ ಕೂಡ ತಗೊಂಡಂಥ ಅಷ್ಟು ಹಲಸಿನಕಾಯಿಲಿ ಒಂದು ಹಲಸಿನಕಾಯಿ ಕೂಡ ಚಿಪ್ಸ್ ಆಗಲಿಲ್ಲ.
ಅದು ಹಲಸಿನಕಾಯಿ ಥರ ಬೇರೆ ಥರ.
ನಿಮ್ಮ ಕಡೆ ಮಾತು ಸ್ವಲ್ಪ ಚೇಂಜ್ ಕಣಪ್ಪ.
ಮೇಲ್ಗಡೆದೊಂದು ಹಾಕಿದ್ರು.
ಬಿತ್ತು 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 ಕೆಳಗೆ ಬಿತ್ತು.
ಅಲ್ಲ ಬಿಡಿ, ಮುಳ್ಳು ಹರವ ಇಲ್ಲ ಇದು.
ಏಯ್ ಚೀಲ ತಂದ್ಯಾ?
ಚೀಲ ತಂದಿಲ್ಲ.
ಕಾರಿಂಗ್ ಮ್ಯಾಣ ಗೊತ್ತಿತ್ತು ಈಗ.
ಅದಕ್ಕೆ ಮಣ್ಣು ಹಾಕಿರೋ ಹಣ್ಣಾಗಿದೆ ಅದು ಆ ಕಡೆ.
ಏಯ್ ಹುಣಸೆಹಣ್ಣು ಬೈಕೆ ಹೋಗೋದೆ, ಅವ್ರು ಕೊಡ್ತಾಯಿದ್ರು.
ಎಂಥದು?
ಬಕ್ಕೆ ಹಣ್ಣಿನ ಬೀಜ,
ಬಕ್ಕೆ ಅಲ್ಲ ಚಕ್ಕೆ,
ಮನೆಗೆ ಹಾಕೊಂಡು ಹಾಕು ಮತ್ತೆ.
ಬಕ್ಕೆ ಹಣ್ಣಿನ ಬೀಜ ಫಾರ್ my ಮಾವನವರು.
ಬಕ್ಕೆ ಅಲ್ಲ ಚಕ್ಕೆ.
ಇದು ಒಂದು ಎಸ್ದಿದ್ಲು ಮಾನ್ಯ, ಒಂದು ಪ್ರಿಸರ್ವ್ ಮಾಡಿದ್ದೆ ನಾನು.
ಹ್ಞೂ ಮಾವ ನೋಡು, ಗಿಡ ಹುಟ್ಟಿರೆ ಹಸ್ನ ಬಕ್ಕೆಕಾಯಿ ಬಂದರೆ ವರ್ಷ ಬಕ್ಕೆಕಾಯಿ ಕೊಡೋದು
ಪ್ರತಿ ಮಂಗೆ ಒಂದು ಎರಡು ಹಸ್ನಕಾಯಿ ವರ್ಷನೂ ಹಸ್ನಕಾಯಿ ಕೊಡು. ಹ್ಞೂ, ಇದೇನು ದೊಡ್ಡ ಹಿಂಗೆ
ಡೀಲಿಂಗು ಈಗಲೇ. ನೋಡಿ ಫ್ರೆಂಡ್ಸ್, ನಾವು ರಾತ್ರಿ ಹನ್ನೊಂದು ಗಂಟೆಗೆ
ಜಾಕ್
ಜಾಕ್ ಫ್ರೂಟ್ ಬಿಡಿಸ್ತಾ ಇದ್ದೀವಿ.
ಜಾಕ್ ಫ್ರೂಟ್ ಅಂದ್ರೆ ನಮ್ಮ ಕಡೆ
ಇದ್ರೆ ನಾಳೆ ಒಂದು ಹೊಡಿಯುತ್ತೆ.
ಚಿಪ್ಸ್ ಮಾಡಬೇಕು ಅಂತ ತಂದ್ವಿ, ಬಟ್ ಒಂದೇ ಒಂದು ಒಂದೇ ಒಂದು ಕೂಡ ಚಿಪ್ಸ್ ಆಗ್ತಿಲ್ಲ.
ನಮ್ಮ ಕಡೆ ಇಚ್ಚಿಕಾಯಿ ಅಂತಾರೆ, ನಮ್ಮ ಕಡೆ ನಮ್ಮ ಕಡೆ ಹಲಸಿನಕಾಯಿ ಅಂತಾರೆ. ಈ ಬೆಂಗಳೂರು ಚಕ್ಕೆ ಬಕ್ಕೆ ಅಂತಾರೆ. ಬಕ್ಕೆ ಅನ್ನೋದು ಬೇರೆ ಜಾತಿ, ಚಕ್ಕೆ ಅನ್ನೋದು ಹಲಸಿನ ಜಾತಿ.
ಯಾವನೇ ಪುಂಗು ಯೂಟ್ಯೂಬರಪ್ಪ.
ಇಲ್ಲಿ ನೋಡಿ ಎಣ್ಣೆ ಇದೆ ಅಂತ ಅಲ್ಲಿ ಚಹಾ ಕುಡಿತಿದ್ದಾರೆ ಎಲ್ಲರೂ ಹನ್ನೊಂದುವರೆಗೆ, ನಿದ್ದೆ ಬರಬಾರ್ದು ಅಂತ.
ನೋಡಿ ಇಲ್ಲಿ ಮೆಟ್ಕತ್ತಿ ಹಾಕೊಂಡಿದ್ದಾರೆ.
ಇಲ್ಲಿ Mysore Pak, ಇದು ಒಂದು ಚೆಂಬು ನೀರು, ಅದ್ರಲ್ಲಿ ನೀರಿಲ್ಲ
ಇಲ್ಲಿ ನಾನು ಸೊಳೆ ಬಿಡಿಸ್ತಾ ಇದ್ದೀನಿ.
ನೋಡಿ. ಇವರು ಚಹಾ ಕುಡಿತಿದ್ದಾರೆ ಬಿಟ್ಟರೆ ಗೇದಿತ್ತಿಲ್ಲ.
ಏನೋ ಮಹಾ ಆಸೆಯಿಂದ ತಂದಿದ್ದು ಚಿಪ್ಸ್ ಮಾಡೋಕ್ಕೆ ಅಂತ, ಎಲ್ಲ ಫ್ಲಾಪ್ ಆಯಿತು.
ಹೌದು, ಆದರೆ ಯಾವುದು ಪ್ರಯೋಜನವಿಲ್ಲ
ಗಡಿರಗಡ ಮನ್ಯ ಐದು ರೂಪಾಯಿಗೆ ಒಂದು ಹಪ್ಪಳ.
ನೋಡಿ. ಅಲ್ಲೊಂದು ದೊಡ್ಡ ಹಲಸಿನಕಾಯಿ ಇದೆ, ಅದನ್ನು ನಮ್ಮಪ್ಪ ಕಡಿತಾರೆ.
ಅದ್ರ ಹೊಣ್ಣಪ್ಪ ಇರ್ತೇ ಬಿಲ್ಲ, ನಾಳಂಗೆ ಸಂಜೆಯಿಂದ ಒಳಗೊಂಡು ಹೋಗ್ತದೆ.
ಅದ್ರ
ಕಡೆ
ಅರ್ಧ ತಗೊಂಡೋಗು ಜಾಸ್ತಿ ಅಂತಾರೆ ಪಾಪ. ಆನ ನಿಮ್ಮ ಒಂದೆರಡು ಬಕ್ಕೆ ಹಣ್ಣು ಬಕ್ಕೆ ಹಣ್ಣು ಅಂತ
ನೋಡಿ ಇದೆಲ್ಲ ತೊಳೆ. ಒಂದ್ಸತಿ ಇಟ್ಕ, ಇದಕ್ಕೆ ತೊಳೆ ಅಂತೀವಿ.
ಅಂದರೆ ಪ್ರೀತಿ ಜೋಕೆ ಅಂತ ಕಾಣ್ತದೆ. ಒಂದ್ಸಲ ಮಾಡ್ಬೇಕು ತಿಂಗಳವ್ರು
ಇದಕ್ಕೆ
ಇವನು ಹೊರಗ್ದೇನೆ ಇಲ್ಲಿ ಬಂದು
ಇದಕ್ಕೆ ಸುಳ್ಳು ಸುಳ್ಳು ಹೇಳ್ತಾರೆ. ಹಾಂ, ಇದು ನಿಮ್ಮ ಕಡೆ ಸೊಳೆ ಅಂತೀವಿ, ಬೆಂಗಳೂರು ಕಡೆ ತೊಳೆ ಅಂತಾರೆ. ಇದನ್ನ ತಿನ್ಬೋದು, ಅಮ್
ಶಣ
ಈಗ ಹೋಯ್ ಹೊರಗು ಪ್ಲೀಸ್.
ಶಣ.
ಚೆನ್ನಾಗಿರುತ್ತೆ. ಚೂರು ತಿನ್ನು ನೋಡ್ತೀನಿ. ಓಕೆ,
ಹ್ಞೂ ಹ್ಞೂ
ಪೀಸ್ ಪೀಸ್
ಹಾಂ, ಬಂತು ಬಂತು.
Kiss kiss Key.
piece. ರಾತ್ರಿ ಹನ್ನೊಂದುವರೆಗೆ ವ್ಲಾಗ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಐದು ರೂಪಾಯಿಗೆ ಒಂದು ಹಪ್ಪಳ ಅಂತೆ, ಹಾಗಾಗಿ ಮತ್ತೆ ಜೋಶಲ್ಲಿ ಬಿಡಿಸ್ತೀವಿ ಇವಾಗ.
ಹಾಂ ಹೌದು.
ಚೀಪ್ಸ್ ಅಂತೂ ಫ್ಲಾಪ್ ಆಯಿತು. ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚೀಪ್ಸ್ ಅಂತೂ ಆಗಲಿಲ್ಲ, ಅದನ್ನು ಹಪ್ಪಳ ಮಾಡೋಣ ಅಂತ ಹಾಗೆ ಬಿಡಿಸಿ ಬೇಯಿಸಿಟ್ವಿ. ಇವಾಗ ನಾನಿಲ್ಲಿ ಬಕ್ಕೆ ಹಣ್ಣಿನ ದೋಸೆ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಊರಿಂದ ಬಕ್ಕೆ ಹಣ್ಣು ತಂದಿದ್ಲು, ಅದು ಕೂಡ ಹಣ್ಣಾಗಿ ಹೋಗಿತ್ತು. ಅದು ಚೀಪ್ಸ್ ಮಾಡೋಣ ಅಂತಲೇ ತಂದಿದ್ಲು ಅವಳು, ಅದಾಗಲಿಲ್ಲ. ಹಂಗಾಗಿ ಅದರ ತೊಳೆ ಕೊಟ್ಟಿದ್ಲು, ಅದನ್ನು ನಾನು ಇಲ್ಲಿ ಬಕ್ಕೆ ಹಣ್ಣಿನ ದೋಸೆ ಮಾಡಿದ್ದೀನಿ. ಕ್ರಿಸ್ಪಿಯಾಗಿರುವಂಥ ದೋಸೆ ಆಗಿತ್ತು, ತುಂಬ ಚೆನ್ನಾಗಿತ್ತು. ಅದಾದ ನಂತರ ನನ್ನ ಹಸ್ಬೆಂಡ್ ಬರ್ತ್ಡೇ ಕೂಡ ಇತ್ತು. ಆವಾಗ ನಾನು Mysore Pak ಮಾಡಿದ್ದೆ. Mysore Pak ಅಂದರೆ ಹಾರ್ಡಾಗಿರುವಂಥದ್ದಲ್ಲ, ಸ್ವಲ್ಪ ಬೇರೆ ಥರ ಇರುತ್ತೆ ಇದು.
ಒಂದ್ಸಲ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಹಳೆ ವ್ಲಾಗ್ಸಲ್ಲಿದೆ. ಈ ರೀತಿದು ಅವ್ರಿಗೆ ತುಂಬಾ ಇಷ್ಟ. ನಾನು ಮಾಡಿರೋ ಕ್ಲಿಪ್ಪಿಂಗ್ಸ್ ಕೂಡ ಮಾಡ್ಕೊಂಡಿದ್ದೆ. ಅದು ಮೊಬೈಲ್ ಚೇಂಜ್ ಆಗಿರೋದ್ರಿಂದ ವೀಡಿಯೋ ಕ್ಲಿಪ್ಪಿಂಗ್ ಮಿಕ್ಸ್ ಆಗಿದೆ, ಅದಷ್ಟು ಅದರ ಚಿಕ್ಕ ಕ್ಲಿಪ್ ಮಾತ್ರ ಇವಾಗ ಇತ್ತು. ಅದಾದ ನಂತರ ಆವತ್ತಿನ ದಿನ ಸಂಜೆ ನನ್ನ ಫ್ರೆಂಡ್ ಮನೆಗೆ ಊಟಕ್ಕೆ ಕರೆದಿದ್ರು, ಅಲ್ಲಿ ಹೋಗಿದ್ವಿ. ಅವಾಗ ಅವಳು ಏನೆಲ್ಲ ವೆರೈಟಿ ಮಾಡಿದ್ಲು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅನ್ನ, ಸಾಂಬಾರು, ಹಾಗೆ ಮಾವಿನಕಾಯಿ ಗೊಜ್ಜು, ರಾಯ್ತ, ಪಲಾವು, ಹೆಸ್ರು ಕಾಳು ಹಿಟ್ಟು, ಆಮೇಲೆ ಬೀಟ್ರೂಟ್ ಕೋಸಂಬರಿ, ಹಾಗೆಯೇ ಮಿಕ್ಸ್ಡ್ ವೆಜಿಟೇಬಲ್ ಪಲ್ಯ, ಇವೆಲ್ಲವನ್ನು ಕೂಡ ಮಾಡಿದ್ಲು ಆವತ್ತಿನ ದಿನ ರಾತ್ರಿ ಊಟಕ್ಕೆ. ಇದಾಗಿತ್ತು ಸ್ನೇಹಿತರೆ ನಮ್ಮ ಒಂದು ಪುಟಾಣಿ ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಚೀಪ್ಸ್ ಮಾಡಬೇಕು ಅಂತ ತುಂಬ ಆಸೆಯಿಂದ ಹಲಸಿನಕಾಯಿ ತಂದಿದ್ದು, ಅದಂತೂ ಫ್ಲಾಪ್ ಆಯಿತು. ಅದಾದ ನಂತರ ಹಪ್ಪಳ ಮಾಡೋಣ ಅಂತ ಬೇಯಿಸಿಟ್ವಿ. ಹುಳಿ ಅಂತೂ ಮಾಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹಪ್ಪಳ ಕೂಡ ಮಾಡಿದ್ವಿ, ಆ ಕ್ಲಿಪ್ಪಿಂಗ್ಸ್ ಇಲ್ಲ, ಮಿಸ್ ಆಗಿದೆ ಕ್ಲಿಪ್ಪಿಂಗ್ಸು. ಹಾಗೆಯೇ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಇರೋ ಆಗಿರೋರು ಮತ್ತೆ ಅದನ್ನು ಕ್ಲಿಕ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದ್ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಲವೊಂದು ಜನ ಹಾಗೆ ಮಾಡ್ತಾ ಇದ್ದೀರಾ, ಒಂದು ಸಲ ಸಬ್ಸ್ಕ್ರೈಬ್ ಆಗೋದು ಇನ್ನೊಂದು ಸಲ ಅನ್ಸಬ್ಸ್ಕ್ರೈಬ್ ಆಗೋದು ಆಗ್ತಾ ಇದೆ, ಅದು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಮತ್ತೆ ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go.